ಇವತ್ತು ದುಡ್ಡು ಹೆಂಗಪ್ಪ ಒಂದ್ಸದು? ಹೊಂದಿಸ್ಕೊಡ್ಲಿಲ್ಲ ಅಂದರೆ ಅವ್ರು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೆ. ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಸವಾಸ ಅಲ್ಲ. ತಿರ್ಗ್ಬಿಟ್ಟು ಬೇಲ್ ತರೋದು, ಅಲ್ಲಿ ಓಡಾಡೋದು, ಓಟು ಅಲ್ಲಿದ್ದಿದ್ದು ಸವಾಸ ಅಲ್ಲ ಅಂತ. ಸುಮ್ಮನೆ ಇಲ್ಲೇ 25,000 ದುಡ್ಡು ಕೊಡೋದೇನು ದೊಡ್ಡದಲ್ಲ. ಸುಮ್ಮನೆ ದುಡ್ಡು ಕೊಡ್ಬೋದತ್ತ. ಯಾರು ತ ಹೊಂದಿಸ್ಬೇಕೋ, ಯಾರು ತ ಕೇಳಬೇಕು? ಯಪ್ಪ, ಇವಾಗಂತೂ ನಮಗೆ ಎಷ್ಟು ಸಮಸ್ಯೆ ಆಗೈತೆ ಅಂದರೆ ದೇವ್ರೇ, ಯಾಕಪ್ಪ ನಮಗಿಂತ ಸಮಸ್ಯೆ ಕೊಟ್ಟೆ ಅನ್ನಿಸ್ತೈತಿ. ಅಲ್ಲ, ನಾವು ಯಾವ ಜನ್ಮದಾಗ ಏನು ಪಾಪ ಮಾಡಿದ್ವಿ ಅಂತ ಹೇಳಿ ನಮಗಿಂತ ಕಷ್ಟ ಕೊಡ್ತಾ ಇದೆಯಾ?
ಯಮ್ಮ, ಹೆಂಗೊಂದ್ಸನ 25,000 ದುಡ್ಡ?
ಏನು ಮಾಡ್ತೀಯ ನೋಡು, ಸುಮ್ಮನಿದ್ರು ಇರ್ಬೋದಾಗಿತ್ತತ್ತ. ಹೋಗತ್ತ, ನಾವು ಏನೋ ಒಂದು ಮಾಡಕ್ಕೆ ಹೋಗ್ತೀವಿ, ಏನೋ ಆಗುತ್ತೆ. ಸುಮ್ಮನಿದ್ರು ಇರ್ಬೋದಾಗಿತ್ತು. ಮೊನ್ನೆ ಆಲೇನೆ ಗ್ಲಾಜ್ ವಾಡಾಕಿದ್ದೆ. ಹಾಂ, ಪೈಪ್ ಅಡಕ್ತೀನಿ ಅಂತ ಹೇಳ್ದೆ, ವಾಡಾಕಿರ್ಲಿಲ್ಲ, ಸುಮ್ಮನಾಗಿದ್ದೆ. ಸುಮ್ಮನೆ ಆದರೂ ಆಗ್ಬೋದಾಗಿತ್ತು. ಹೋಗು. ಹ್ಞೂ, ಇದೊಳ್ಳೆ ಸವಾಸ ಆತತ್ತ.
ನೀನೇ ತಾನೇ ಹೇಳಿದ್ದು, ನಮ್ಮ ಮನೆಯೆಲ್ಲ ನಾ ಹಾಳು ಮಾಡಿಕ್ಬೇಕು, ಉಂಕಣ್ ಪಾಪ ಬಿಡಬಾರ್ದು ಅಂತ ನೀನೇ ತಾನೇ ಹೇಳ್ಕೊಟ್ಟಾಳು. ಅದಕ್ಕೆ ನೀನು ಹೇಳ್ಕೊಟ್ಟೆ ಅಂತಲೇ ಕಣಮ್ಮ ನಾನು ಮಾಡಿದ್ದು. ಇವಾಗ ಹೆಂಗೆ ಹೊಂದಿಸ್ಬೇಕು ಅಂಬೋದೇ ಗೊತ್ತಾಗ್ತಾ ಇಲ್ಲ ದುಡ್ಡ. ಅದಕ್ಕೇ ಬಾ ಹೋಗೋಣ. ಹೋಗ್ಬಿಟ್ಟು ಏನೋ ಒಂದು ಮಾತಾಡೋಣ. ಮಾತಾಡ್ಬಿಟ್ಟು ಯಾರ ಹತ್ರ ಆದರೂ ದುಡ್ಡು ಇಸ್ಕೊಂಬರೋಣ. ನಿನಗೆ ಗೊತ್ತಿರೋರು ಯಾರು ಇಲ್ವೇನಮ್ಮ?
ಯಾರು ಎಲ್ಲಪ್ಪ, ಯಾರನ್ನು ಕೇಳೋಣ ಏನೋ. ಅಲ್ಲ, ಆ ದೀಪುರಮ್ಮ ಇದ್ದಾಗ ಏನಾನ ಇದಾವೇನ ಕಣ. ಆ ದೀಪುರಮ್ಮ ಇದ್ದಾಗ ಇರ್ಬೇಕು ಸಾಮಾನ್ಯ. ದಡಮ್ಮ ಇಂತಾಗು ಆ ದೀಪುರಮ್ಮ ಇಂತಾಗು ಏನಾನ ಇರಬೇಕು ದುಡ್ಡು. ಹ್ಞೂ, ದೀಪುರಮ್ಮ ಇಂತಾಗೆ ಇರ್ಬೇಕು ಸಾಮಾನ್ಯ.
ಹ್ಞೂ, ಇರಬೇಕು, ರಮ್ಮಂತಾಗೆ ಇರುತ್ತೆ. ಅದೇ ಹೋಗ್ಬೇಕು. ಅವಳು ಬಾ ಬಾ ಅಂತ ಹೇಳಿ ಕರಿತಾ ಇದ್ದಾಳೆ. ಅದಕ್ಕೆ ಹೋಗೋದನ ಹೋಗ್ಬೇಕು. ಸುಮ್ಮನೆ ಹೋದರೆ ಚೆನ್ನಾಗಿರುತ್ತತ್ತ. ಹೋದ್ರೆ ಅವ್ರ ಮನೆ ತಗ ಏನಾದರೂ ಇದ್ದರೆ ಇಸ್ಕೊಂಬರ್ಬೋದತ್ತ ದುಡ್ಡು. ಹೋಗೋಣ ನಮ್ಮ ಅಲ್ಗೇನೆ, ಅಲ್ಲಿಗೆ ಹೋಗಿ ದುಡ್ಡು ಒಂದ್ಸನ. ಏನು ಮಾಡೋಣಮ್ಮ ತಾಯಿ? ಥೋ, ನಾವೇನೋ ಮಾಡೋಕೆ ಹೋಗ್ತೀವಿ, ಏನೋ ಆಗುತ್ತೆ. ಏ ಹೋಗಂಥವೆಲ್ಲ ಮಾಡೋಕ್ಕೆ ಹೋಗ್ಬಾರ್ದು ಕಣಮ್ಮ, ಇನ್ಮೇಲೆ ಸುಮ್ಮನೆ ಇದ್ಬಿಡ್ಬೇಕು. ನಾನು ಹೇಳ್ದೆ, ನೀವು ಕೇಳಲ್ಲ. ಹ್ಞೂ, ಏ ಹೋಗು, ನಾನು ಎಷ್ಟು ಹೇಳ್ತೀನಿ ಸುಮ್ಮನಿರತ್ತ. ಇವಾಗ ಹೋದ್ರು ಹೋಗೈತತ್ತ, ಹಾಳಾಗಿ ಹೋಗೈತೆ ಅಂತ ತಿಳ್ಕೊಬೇಕು, ಸುಮ್ಮನೆ ಆಗ್ಬೇಕು. ಏನೋ ಚೆನ್ನಾಗಿರ್ಲಿಲ್ಲ, ಯಾವುದೋ ಆಸ್ಪತ್ರೆಗೆ ಇಕ್ಕಿವಿ, ಆಸ್ಪತ್ರೆ ಮುಗಿಸ್ಕೊಂಡಿವಿ ಅಂತ ಹೇಳಿ ಏನೋ ಒಂದು ಯಾವುದೋ ಹೊತ್ನಲ್ಲಿ ಯಾವ್ದ್ರಾಗ ಹೋತು ಅಂತ ಸುಮ್ಮನಾಗಬೇಕು. ಹ್ಞೂ, ಅದನ್ನೇ ನೀವು ಒಂದು ದೊಡ್ಡ ವಿಷಯ ಮಾಡ್ಕೊಂಡು ನೀನು ನಿನ್ನ ಮಗ. ಏ ಹೇಳು, ಇವಾಗ ನೋಡು, ಎತ್ಲು ಅಲ್ದಂಗೆ ಇವಾಗ ದುಡ್ಡು ಒಂದ್ಸಲ ಒಂದು ತಲೆ ನಾವು ಇಲ್ಲಾಂದ್ರೆ ಅವ್ರು ಕಂಪ್ಲೇಂಟ್ ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ರೆ ಅದು ಇದು ಅಂತೇಳಿ ಎಷ್ಟು ಸಮಸ್ಯೆ ಆಗುತ್ತೆ.
ಅದೇ ಇವಾಗ 25,000 ಕೊಡೋದವ 45,000 ಇಕ್ಬೇಕಾಗುತ್ತೆ. ಆಮೇಲೆ ಅಲ್ಲ, ಅದನ್ನೆಲ್ಲ ಎಲ್ಲಿ ಹುಡ್ಕಕ್ಕೆ ಹೋಗೋಣ? ತಿರ್ಗಿ ಪರ್ದಾಡಬೇಕು, ಟೆನ್ಷನ್ನು, ಕಂಪ್ಲೇಂಟ್ ಏನಾನ ಆದರೆ ಅಯ್ಯೋ ಬೇಡ ಸವಾಸಲ್ಲ. ಅದಕ್ಕೆ ಕಂಪ್ಲೇಂಟ್ ಏನು ಬೇಡ, ಸುಮ್ಮ ದುಡ್ಡು ಹೊಂದ್ಸ್ಕೊಡೋಣ. ಹ್ಞೂ, ಅದಕ್ಕೆ ದೀಪರಮ್ಮ ಇಂತಾಗೆ ನಾನು ಇರ್ಬೇಕೇನೋ, ಹೋಗಿ ಇಸ್ಕೊಂಬರಪ್ಪ ಅಂತೇಳಿ ಹೇಳ್ತಿದ್ದೀನಿ. ಹ್ಞೂ, ದೀಪನ್ ತಕ ಹೋಗು, ದೀಪರಮ್ಮ ಇಂತಾಗ ಇರಬೇಕು. ಇಕ್ಕೊಂಡಿರ್ತಾಳೆ ಅಯ್ಯಮ್ಮ. ಹ್ಞೂ, ಕೂಲಿ ಮಾಡಿ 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 ಇಕ್ಕೊಂಡಿರ್ತಾಳೆ. ಅಯ್ಯಪ್ಪನೂ ಕೊಟ್ಟಿರ್ತಾನೆ ಒಂದಿಟ್ಟು ಅದು ಇದು ತಾಟದ ಪಾಟದ ದುಡ್ಡು ಯಾವ್ದಾನ ಇಸ್ಕೊಂಡಿರ್ತಾಳೆ ಅಯ್ಯಮ್ಮ. ಏನು ಬಿಡ ಅಂತಾಳಲ್ಲ. ಇವಾಗ ಹೊಲನೂ ಐತೆ, ಅವ್ರದ್ದು ಹೊಲನೂ ಸಿಗುತ್ತೆ. ಇವಾಗ ಹಿರೇ ಹೆಂಡ್ತಿ ಎಲ್ಲ ಇವರು ಇವಾಗ ಸಿಗುತ್ತೆ. ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ಇವಾಗ.
ನೀನು ಅದ್ರಾಗ ಬೇರೆ ಸುಮ್ಮನಿರಲ್ಲ. ಅಯ್ಯಮ್ಮಂತ ಬೇರೆ ಲಸ್ಮಕ್ಕ ಅಂತಾಳಂಬದು ಗೊತ್ತಿದ್ದು ಕೊಟ್ಟು ಮಾತಾಡ್ತೀಯ. ನೋಡಿದ್ಯಾ ಅಯ್ಯಮ್ಮ ಅಂತಾಳು ಅಂತೇಳಿ ಗೊತ್ತಿದ್ದು ಕೊಟ್ಟು ಅಯ್ಯಮ್ಮನ್ನ ನೀನು ಕೆಣಕಕ್ಕೆ ಹೋದ್ರೆ ಅಯ್ಯಮ್ಮ ಯಾತಕ್ಕೆ ಬಿಟ್ಟಳು? ತೆಗ್ದೆರಡು ಕೊಡ್ತಾಳೆ. ಹ್ಞೂ, ಅಯ್ಯಮ್ಮ, ಇಡೀ ಊರಾಗೇನೆ ಇದು ಅಂತ ಹೇಳ್ತಾರೆ. ಸುಮ್ಮನೆ ಇರ್ಬೇಕು. ನಮ್ಗೆ ಯಾಕೆ ಏನನ ಇರ್ಲಿ ಹೇಳು, ಅವ್ರ ಬಗ್ಗೆ ನಮಗೆ ಬ್ಯಾಡ. ಅದೆಲ್ಲ ನಾವು ಕಂಡಿಲ್ಲ ಉಂಡಿಲ್ಲ, ಯಾಕೆ ಸುಮ್ಮನೆ ಮಾತಾಡಬೇಕು?
ಸುಮ್ಮನಿದ್ರಾಗಿತ್ತಮ್ಮ, ಯಾಕೆ ಮಾತಾಡೋಕೆ ಹೋದೆ? ಹಾಂ, ಲಸ್ಮಕ್ಕ ಯಾರನ್ನೂ ಅಂಬೋದು ಇಲ್ಲ, ಅನ್ನಿಸ್ಕೊಂಬೋದು ಇಲ್ಲ, ಅಂದವ್ರನ್ನೂ ಬಿಡೋದಿಲ್ಲ ಅವಳು ಅಂತಾಳು. ಹ್ಞೂ, ನೀನು ಸುಮ್ಮನೆ ಈಗ ನಿನ್ನೇನಾನ ಅಂದಿದ್ರೆ ಮಾತಾಡ್ಬೇಕಾಗಿತ್ತು. ನೀನು ಯಾಕೆ ಇದು ಮಾಡ್ಕೊಂಬಕ್ಕೆ ಹೋದಿ? ಸುಮ್ಮನೆ ಇರ್ಬೇಕು. ಅವ್ರ ಅಲ್ಲಿ ಹೇಳು ಹೋಗಿ ಅವ್ರೆ. ಹೇಳು ಹೋದ್ಮೇಲೆ ತಿರ್ಗಿ ಯಾಕೆ ನೀನು ಕೆಣ್ಕಕ್ಕೆ ಹೋಗಿದ್ದೆ ರೀತಮ್ಮ? ಏ, ಹೇಳು, ನೀನು ಬುದ್ಧಿ ಇರಳಾಗಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ. ಏನು ಬುದ್ಧಿವಂತಿಕೆಯಿಂದ ಮಾಡ್ಕೊಂಡು ಹೋಗ್ಬೇಕು ಕಣಮ್ಮ ಇವಾಗ. ಅಲ್ಲ, ಮತ್ತು ನಾನೇ ಒಟ್ಟುರ್ದೋತು. ಅಲ್ಲ, ನೀನು ಯಾಕೆ ಬಂದಿದೀಯ, ನೀನು ಯಾಕೆ ಬಂದು ಹೇಳ್ದೆ ಅಂತ ನಾನು ಹೇಳ್ದೆ. ಹ್ಞೂ, ನೀನು ಬಂದು ಯಾಕೆ ಹೇಳ್ಬೇಕು, ನಾವು ಹೆಂಗಾರ ಮಾಡ್ಕೊಂತೀವಿ, ನೀನು ಯಾಕೆ ಹಿಂಗೆ ಮಾಡಿದೆ ಅಂತ ನಾನು ಕೇಳಿದ್ದಮ್ಮ.
ಹಂಗಂಬ್ಲಿಲ್ಲ, ಸುಮ್ಮನಿರು. ಹಾಂ, ಗೌಡ್ರಿಗೂ ನಿನಗೂ ಏನೋ ಸಂಬಂಧ ಐತಿ, ಅವಾಗೆಲ್ಲ ಇತ್ತು. ಗೌಡ್ರು ನಿನ್ನ ಹಂಗೆ ಇಷ್ಟಪಡೋರು, ಏನೋ ಇರೋದಕ್ಕೇನೆ ನೀನು ಬತ್ತೀಯ. ಗೌಡ್ರು ನ್ಯಾಯ ಹೇಳತಕ್ಕೆ ಗೌಡ್ರು ನೀನು ಇಬ್ಬರಳು ಬತ್ತೀರ ಎಲ್ಲ ತಕ್ಕೂನು. ಏನೋ ಐತೆ ಅಂತಂದ್ರೆ ಏನಾನ ಇರಲಿ ಹೇಳು, ನಮ್ಗೆ ಯಾಕೆ? ಹ್ಞೂ, ಅವ್ರ ಸುದ್ದಿ ಯಾಕೆ ಹೇಳು ನಮಗೆ? ಇವಾಗ ನಾವು ಕೆಲಸ ಆಗೋದು ನೋಡ್ಕೋಬೇಕಾಗಿತ್ತು. ನಾವು ಅಕ್ಕನ ಕಡೆಗೆ ಮಾತಾಡ್ಕೊಂಡು ಯಾಕಲ್ಲ ಲಸ್ಮಕ್ಕ ಏನೋ ತಪ್ಪಾತು ಅಂತ ಹೇಳಿ ನಾವು ಅಯ್ಯಮ್ಮಂತ ಮರ್ಗಂಗಿದ್ರೆ ನಮ್ಗೇನೋ ಒಂದು ಒಳ್ಳೇದು ಮಾಡುತ್ತೆ. ಹ್ಞೂ, ನಾವು ಹಂಗೆ ಹಿಂಗೆ ಅಂತೇಳಿ ನಾವೇನಾನ ಮಾತಾಡೋಕೆ ಹೋದರೆ ಆಯಮ್ಮಿನ್ನ ರೈಜ್ ಆಗ್ತಾಳೆ. ಹ್ಞೂ, ಅದಕ್ಕೇ ಇಲ್ಲಿ ನೋಡಿಲ್ಲಿ, ನಾವು ಸುಮ್ಮನೆ ಇವಾಗ ಒಂದಿಟು ಇದಾಗೋದು ನೋಡ್ಕೋಬೇಕು ಸುಮ್ಮನೆ. ನಾವು ಸುಮ್ಮನೆ ಇಲ್ಲದೆಲ್ಲ ತಲೆ ಕೆಡಿಸ್ಕೊಂಡ್ರೆ ನಮಗೆ ತಲೆ ಕೆಡೋದು. ಹ್ಞೂ, ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು. ಸುಮ್ಮನೆ ಒಳ್ಳೆ ಮಾತ್ನಾಗ ನಾವು ಹೇಳಿ ದಾರಿಗೆ ತಗೊಂಡು ಇದು ಮಾಡ್ಕೋಬೇಕಾಗಿತ್ತು. ಹೋಗು. ಹ್ಞೂ, ಇದು ಒಳ್ಳೆ ಕೆಲಸ ಆತು ಅನ್ನಂಗೆ ಆಗುತ್ತೆ. ಸುಮ್ಮನೆ ಇರೋದು ಬಿಟ್ಟತ್ತ.
ಅದೇ ಮತ್ತೆ ಏನೋ ಯಾಕ ನಮ್ಮ ಹುಡ್ಗ ಗೊತ್ತಿಲ್ಲ ಇಂಥ ಕೆಲಸ ಮಾಡ್ದ, ನಿಂದಮ್ಮ ಏನೋ ಒಂದಿಟ್ಟು ಇದು ಮಾಡ ಅಂತ ಹೇಳಿ ಏನೋ ಕೇಳ್ಕೊಂಡಿದ್ರೆ ಏನೋ ಒಂದು 20,000, ಒಂದು 5,000 ಕಮ್ಮಿ ಮಾಡಾಳು, 25,000 ಹಾಕತ್ತಕ್ಕೆ ಅವಳು ಹೊಸ್ಮಕ್ಕ ಹಂಗೆ ಮತ್ತೆ. ಹ್ಞೂ, ನ್ಯಾಯ ಇರೋ ಕಡೆಗೆ ಅವಳು ಯಾವತ್ತು ಅಂದ್ರೆ ಯಾರಿಗೂ ಅವಳು ನ್ಯಾಯ ಇಲ್ಲದ ಕಡೆಗೆ ಮಾತಾಡಿಲ್ಲ ಕಣಮ್ಮ. ಹ್ಞೂ, ನ್ಯಾಯ ಇರೋ ಕಡೆಗೆ ಅವ್ರು ಎಂಥರನಾಗಲಿ ನ್ಯಾಯ ಇರೋ ಕಡೆಗೆ ಮಾತಾಡೋದು. ಹ್ಞೂ, ನೀನು ರೀತಮ್ಮ ಗೊತ್ತಿಲ್ದಲೆ ಮಾತಾಡ್ತೀಯಲ್ಲ ಹೊಸ್ಮಕ್ಕನ ಬಗ್ಗೆ. ಹ್ಞೂ, ಸ್ವಲ್ಪ ತಿಳ್ಕೊಂಡು ಮಾತಾಡು, ಆವಾಗ ಗೊತ್ತಾಗುತ್ತೆ ನಿನಗೆ.
ಸುಮ್ಮನಿದ್ರೆ ಇರ್ಬೋದಾಯ್ತು ಅಂತ ಈಗ ಅನ್ನಿಸ್ತೈತಿ. ಕೈ ಸುಟ್ಕೊಂಬೋವರೆಗೂ ಗೊತ್ತಾಗಲ್ಲ, ಸುಟ್ಟ ಮೇಲೆ ಗೊತ್ತಾಗೋದು ಸುಡುತ್ತೆ ಅಂತ. ಏ ಹೋಗತ್ಲಾಗ ನಾನು ಸುಮ್ಮನೆ ಇದ್ರೆ ಇರ್ಬೋದಾಯ್ತು. ಅವತ್ತು ನನಗೇನೋ ಒಂಥರ ಸಿಟ್ಟು ಬಂದ್ಬಿಡ್ತು ಅವ್ನು ನೋಡ್ಬಿಟ್ಟು. ಏ, ನನ್ನ ಮಗ ಏನು ಈ ಪಟ್ಟಿ ಬಿಲ್ಡಪ್ ಕೊಡ್ತಾ ಇದ್ದಾನಲ್ಲ, ನನ್ನ ಮನೆಯಾಗಿದ್ದು ಇಷ್ಟೊಂದು ಬಿಲ್ಡಪ್ ಕೊಡ್ತಾ ಇದ್ದಾನಲ್ಲ ಇವನು ಅಂತ ನನಗೆ ಸಿಟ್ಟು ಬಂದ್ಬಿಡ್ತು. ಅದಕ್ಕೋಸ್ಕರ ಹಿಂಗೆ ಮಾಡಿದೆ. ಅಯ್ಯೋ, ಸುಮ್ಮನೆ ಇದ್ರೆ ಇರ್ಬೋದಾಯ್ತು ಅನ್ನಿಸ್ತೈತೆ. ಹ್ಞೂ, ಮತ್ತು ಸುಮ್ಮನಿದ್ರೆ ಯಾವುದು ಬರೋಲ್ಲ, ಸುಮ್ಮನೆ ಇರಬೇಕು ಪಾಪ. ಇವಾಗ ನಮ್ಮ ಗ್ರಾಚಾರ ಸರಿ ಇಲ್ಲ, ನಮ್ಮ ಟೈಮ್ ಸರಿ ಇಲ್ಲ, ಮೊದ್ಲು ನಂಗೆ ನಡೆಯಲ್ಲ. ನಡೆಯೋದಿದ್ರೆ ಬಿಡು, ದುಡ್ಡು ಐತಿ, ಏನು ಬೇಕಾದ್ರೂ ಮಾಡ್ಬೋದು ಅಂತೇಳಿ ಏನು ಬೇಕಾದ್ರೂ ಮಾಡ್ಬೋದು. ಏಯ್, 25,000 ಅಲ್ಲಿ 30,000 ಬಿಸಾಕ್ತೀನಿ ತಕ ಅಂತ ಬಿಸಾಕ್ ಬರ್ಬೋದಾಗಿತ್ತು. ಹ್ಞೂ, ಆದರೆ ಇವತ್ತು ಈಗ ನಮ್ದು ದುಡ್ಡಿದ್ದಿದ್ರೆ ಅವ್ರ ಮನೆಯಾಕಿ ಬತ್ತಾನೆ ಇರಲಿಲ್ಲ, ಇಷ್ಟೆಲ್ಲ ನಡೀತಾನೆ ಇರಲಿಲ್ಲ. ಹಾಂ, ಅಷ್ಟಕ್ಕೂ ನಾವ್ಯಾಕೆ ಮನೆ ಕೊಡ್ತಿದ್ವಿ ಅವರಿಗೆ? ಹಾಂ, ನಮ್ಮ ಮನ್ಯಾಗ ನಾವು ಇರ್ತಿದ್ವಿ. ಹಂಗೆ ಏನು ಮಾಡೋಕ್ಕಾಗಲ್ಲ, ಗ್ರಾಚಾರ ನಮ್ಗೆ ಇವಾಗ ಟೈಮ್ ಸರಿ ಇಲ್ಲ, ಸುಮ್ಮನೆ ಇದ್ಬಿಡ್ರಿ. ಹಾಂ, ಏನಾದರೂ ಮಾಡಿ ಒಂದು ಉಸ್ರಿ ದುಡ್ಡು ಅಷ್ಟೇನೆ. ಹ್ಞೂ, ಹೋಗೆಲ್ಲ ಒಂದು ಇಸ್ಕೊಂಡು ಬಾ, 25,000 ದುಡ್ಡ ಒಂದು ಇಸ್ ಕೊಡ್ರಿ. ಸುಮ್ಮ ಕಂಪ್ಲೇಂಟ್ ಅದು ಇದು ಅಂತ ಅಂದರೆ ಯಾಕೆ?
ಕೈ ನಿಂತಾಗ ಏನೋ ಒಂದು 20,000 ಇದ್ದರೆ ಕೊಡ. ಹ್ಞೂ, ಅವನೊಂದು 5,000 ಎಲ್ಲ ನಾವು ಒಂದಿಸ್ತಾನೆ. ಒಂದು 20-25 ಸಾವಿರ ಇದ್ರೆ ಕೊಡ್ತೀರಾ? 2 ರೂಪಾಯಿ ಬಡ್ಡಿ ಹಂಗೆ ತಿಂಗಳ ತಿಂಗಳ ಬಡ್ಡಿ ಕೊಡ್ತೀವಿ, ಒಂದು 2 ದಿನ ಬಿಟ್ಟು ಹಣ ಬಡ್ಡಿ ಎಲ್ಲ ಕೊಡ್ತಿದ್ದೀರಾ? ಇಲ್ಲ ಕಣ ಮರಿತಮ್ಮ, ನಂತಾಗಿಲ್ಲ, ನಂತಾಗೆ ನಾನು ನಾಳೆ ನಡುವೆ ಕೂಲಿ ಹೋಗಲ್ಲ, ನನಗೆ ಆಗಲ್ಲ ಅಂತೇಳಿ ನಾನು ನಾಳೆನೇ ಹೋಗಲ್ಲ ಕಣಮ್ಮ, ಅಂತಾಗಿರ್ತೀನಿ. ದುಡ್ಡು ಇಲ್ಲ. ಹ್ಞೂ, ಮೊನ್ನೆ ನಮ್ಮ ಅಮ್ಮಣೀರು.
ಬ್ಯಾರೆ ಹೋದ್ರೆ ಹೇಳು ನನ್ನ ಮಗಳು. ಅವಳಿಗೆ ಹೋಗಿ ಆತೆತನ ಮಿಕ್ಸಿ ಅದು ಇದು ಕೊಡಿಸ್ದೆ ಕಣಮ್ಮ. ಇರಲಿಲ್ಲ, ಮಿಕ್ಸಿ ಇರಲಿಲ್ಲ. ಒಂದು ಮೂರು ನಾಲ್ಕು, ಒಂದು 5,000 ರೂಪಾಯಿ ಏನಪ್ಪ ಮಿಕ್ಸಿ, ಒಂದು 5,000 ರೂಪಾಯಿ ಮಿಕ್ಸಿ, ಒಂದೆರಡು ಕುಕ್ಕರು, ತಿರ್ಗಾ ಅವಳಿಗೆಲ್ಲ ಕೊಡಿಸ್ತಿ. ತಿರ್ಗಾ ಬಾಡಿಗೆ ಮನೆಗೆ ಹೋದ್ರೆ ಅಡ್ವಾನ್ಸ್ ಇಲ್ಲ ಕಣಮ್ಮ ಅಂದರು. ಅವಳಿಗೊಂದು 10,000 ಅಡ್ವಾನ್ಸ್ ಕೊಟ್ಟೆ. ಕೊಡ್ತೀನಿ ಆಮೇಲೆ ಅಡ್ವಾನ್ಸ್ ಕೊಟ್ಟಾಗ ಅಂತ ಇಸ್ಕೊಂಡವಳೆ. ಅದೇ ಅವಳು ತೆಗಿದ್ದಾಗ ಕೊಡ್ತಾಳೆ. ಕೆಲ್ಸಕ್ಕೆ ಹೋಗ್ತಾಳಲ್ಲ, ಕೆಲ್ಸಕ್ಕೆ ಹೋದಾಗ ಸಿಕ್ತಾಗ ದುಡ್ಡು ಯಾವನ ಅಡ್ಜಸ್ಟ್ ಆದಾಗ ಕೊಡ್ತಾಳೆ. ಇಲ್ಲ ಕಣಮ್ಮ, ಇದ್ದಿದ್ರೆ ಕೊಡ್ತಿದ್ದೆ ರೀ ತಮ್ಮ. ಕೊಡ್ತಿದ್ದೆ ಕಣಮ್ಮ. ಇಡೀ ಊರಾಗೆ ತಿರುಗ್ಕೊಂಬಂದ್ರೂ 1 ರೂಪಾಯಿ ಕೊಡಲ್ಲ ಬಗ್ಗೆ ಯಾರೋನು. ಅಯ್ಯೋ ದೇವ್ರೆ, ಕಷ್ಟ ಸುಖಕ್ಕಲ್ಲ ಜನಗಳು ಈಗಿನ ಜನ, ಕಷ್ಟ ಸುಖಕ್ಕೇನಲ್ಲ. ಸುಮ್ಮನೆ. ಅಯ್ಯೋ, ಇವಾಗಿನ ಜನ ಒಳ್ಳೆಯವರಲ್ಲಮ್ಮ, ಒಳ್ಳೆಯವರಲ್ಲ, ಏನು ಮಾಡೋದು? ಬರೀ ಇವಾಗ ಎಂಥ ಜನಗಳಂದರೆ ಯಾವ್ದಾನ ಮನೆ ಹಾಳು ಮಾಡೋ ಅಂಥ ಜನಗಳು. ಹಾಳು ಮಾಡ್ತಾರೆ. ಯಾರನ ಹೆಂಗನ ಹಾಳಾಗೋಗ್ಲಿ, ನಾವು ಚೆನ್ನಾಗಿರ್ಬೇಕು ಅಂತಾರೆ. 1 ರೂಪಾಯಿ ದುಡ್ಡು ಕೊಡಲ್ಲ, ಕಷ್ಟ ಸುಖಕ್ಕೆ ಆಗಲ್ಲ. ಅಯ್ಯೋ, ಕಷ್ಟ ಸುಖಕ್ಕೆ ಆಗ್ಬೇಕು ಭಾಗ್ಯಂಟಿ, ಯಾರಿಗೇನಿದೆ ಶಾಶ್ವತ ಅಲ್ಲ. ಏನೋ ಒಂದು 20,000 ದುಡ್ಡು ಕೊಟ್ಟಿಟ್ಕೆ ನೀನು, ನಾವೇನು ತಿಂದು ಎತ್ತಾಕಲ್ಲ, ಊರು ಬಿಟ್ಟು ಹೋಗಲ್ಲ, ಕೊಡ್ತೀವಿ.
ನೀನು ಯಾರಿಗಾನ ಕೊಟ್ಟಿದ್ರಲ್ವೇ, ನೀನು ಯಾರಿಗಾನ ಕಷ್ಟ ಸುಖಕ್ಕಾಗಿದ್ರಲ್ಲೇ ನಿನಗಾಗೋದು. ಅಯ್ಯೋ, ಇವಾಗಿನ ಕಾಲದಾಗೆ ಒಬ್ರಿಗೆ ಆದ್ರೇ ಅಯ್ಯೋ ಅವ್ರೇನು ನಮಗೇನು ಕೊಟ್ಟಿದ್ರೆ, ಅವ್ರೇನು ಮಾಡಿದ್ರೆ ಅಂತಾರೆ. ಅದನ್ನೆಲ್ಲ ಲೆಕ್ಕ ಹಾಕ್ತಾರೆ. ಮೊದಲಿಂದೆಲ್ಲ ಲೆಕ್ಕ ಹಾಕಿ ನಮಗೇನು ಅವ್ರೇನು ಮಾಡಿಲ್ಲ, ನಮಗೇನು ಅವ್ರೇನು ಕೊಟ್ಟಿಲ್ಲ ಅಂತಾರೆ. ಅದನ್ನು ಲೆಕ್ಕ ಹಾಕ್ತಾರೆ, ನಿನಗೆ ಗೊತ್ತಿಲ್ಲ. <laughs> ಅದನ್ನೆಲ್ಲ ಗೊತ್ತಿಲ್ದಲೇ ಮಾತಾಡ್ತಾ ಇದೀಯ. ಅದೆಲ್ಲ ನಿನಗೆ ಗೊತ್ತಿಲ್ಲ ಕಣಮ್ಮೋ. ಮುಂದಾಗ್ಲೇ ಯೋಚನೆ ಮಾಡಬೇಕಷ್ಟೇ ನೀವು. ಆದಮೇಲೆ ಇವಾಗ ಏನು ಮಾಡೋಕ್ಕಾಗಲ್ಲ. ಆಗೈತೆ ಹೋಗೈತಿ. ನೀವೇನು ಅನ್ಕೊಂಡಿದ್ರೆ ಅವೆಲ್ಲನೇ ಇವಾಗ ಏನು ಆಗಲ್ಲ, ಸುಮ್ಮನಿದ್ದು ಬಿಡ್ರಿ. ಇವಾಗ ಹೋಗ್ತೀನಿ ದೀಪರೂರಿಗೆ ಹೋಗ್ಬಿಟ್ಟು ಒಂದು ತಗೊಂಬತ್ತೀನಿ. ಏನು ಮಾಡೋಣತ್ತ, ನನಗಂತೂ ಸಾಕಾಗ್ಬಿಟ್ಟೈತಿ. ಏನು ಮಾಡೋಣ ಏನೋ ಅನ್ನಿಸ್ಬಿಟ್ಟೈತಿ. ಹೋಗತ್ಲ ನನಗಂತೂ ತಲೆನೋವು, ತಲೆನೋವು ಅಂದ್ರೆ ತಲೆನೋವು ಆಗ್ಬಿಟ್ಟೈತಿ.
ದುಡ್ಡು ಹೊಂದಿಸ್ಬೇಕು, ಎಲ್ಲಿ ಹೊಂದಿಸ್ಬೇಕು, ಎಲ್ಲಿ ತರಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇವಾಗ ಏನು ಮಾಡೋದು? ಪೊಲೀಸ್ ಕಂಪ್ಲೇಂಟ್ ಅದು ಇದು ಅಂತ ಹೋದರೆ ಜಾಸ್ತಿ ದುಡ್ಡಾಗುತ್ತೆ. ಅದಕ್ಕೆ ಹೋಗಿ ಎಲ್ಲ ಹೊಂದಿಸ್ಕೊಂಬರಪ್ಪ ಅಂತ ದುಡ್ಡು ಒಂದ್ಸದೇ ಒಂದು ಚಿಂತೆ ಆಗೈತೆ ನಮ್ಗಂತೂ. ಏನು ಮಾಡೋದು? ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.